ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮತ್ತು ಏನಪ್ಪ ಅಂದ್ರೆ ಶ್ರೀ ರಾಘವೇಂದ್ರ ನಮಃ ಅಂತ ಕಮೆಂಟ್ ಮಾಡಿರಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಒಳ್ಳೆ ಮನಸ್ಸಿಂದ ಕೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ನಿಮಗೂ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಮತ್ತು ಕಾಯುವ ತಾಳ್ಮೆ ನಿಮ್ಮಲ್ಲಿರಲಿ ಖಂಡಿತ. ಏನಪ್ಪ ಅಂದ್ರೆ ನಾವು ತುಂಬ ದಿನದಿಂದ ಕಾದರೆ ಒಳ್ಳೇದನ್ನು, ಶ್ರೇಷ್ಠವಾದದನ್ನು ಪಡ್ಕೋಬೋದು. ತಾಳಿದವನು ಬಾಳಿಯಾನು ಅಂತ ಹೇಳ್ತಾರೆ. ಹಂಗೆ ತಾಳ್ಕೊಂಡ ಬಾಳ್ರಿ, ಎಲ್ಲವೂ ಒಳ್ಳೇದಾಕತಿ. ದಿಢೀರ್ ನಿರ್ಧಾರ ಯಾವುದೂ ತೊಗೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಜೀವನ್ದಾಗ ಯಾವುದೂ ಒಳ್ಳೇದಲ್ಲದ ದಿಢೀರ್ ನಿರ್ಧಾರ. ಸಿಟ್ಟಿನ ವೇಳೆದಾಗ ಯಾವುದೇ ಕೆಟ್ಟ ನಿರ್ಧಾರ ತೊಗೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಒಬ್ಬರಿಗೆ ಒಬ್ಬರ ಸಲುವಾಗಿ ಹೇಳಿದ್ದಿದ್ದ. ತುಂಬ ತಾಳ್ಮೆಯಿಂದ ಇರ್ರಿ. ತುಂಬ ಜನ ಕಮೆಂಟ್ ಹಾಕ್ತೀರಿ, ಅಕ್ಕ ನನಗೆ ಮಗು ಆಗಿಲ್ಲ ಮತ್ತು ನನಗೆ ಇಂಥ ಸಮಸ್ಯೆ ಇದೆ ಅಂಥ ಸಮಸ್ಯೆ ಇದೆ ಅಂತ ತುಂಬ ಜನ ಹಾಕತ್ತೀರಿ. ಒಂದಿಷ್ಟ ವೇಟ್ ಮಾಡಿರಿ, ಪ್ರತಿದಿನ ಕೇಳೋಕ್ಕಾಗಂಗಿಲ್ಲ. ಗುರುವಾರಕ್ಕೊಮ್ಮೆ ಹೂ ಪ್ರಸಾದ ಕೇಳ್ಬೇಕು ರಾಯರ ಹತ್ರ. ಅದರಲ್ಲಿ ನನ್ನ ಕೆಲಸದ ವಿಡಿಯೋ ನಿನ್ನೆ ಹಾಕಿ ನೋಡಿರ್ಬೋದು ನೀವು. ನನಗೆ ಇಷ್ಟೆಲ್ಲ ಕೆಲಸದ ನಡುವೆ ನನಗೆ ಚೆನ್ನಾಗಿ ಪೂಜೆ ಮಾಡೋಕೆ ಸಾಧ್ಯ ಆಗಂಗಿಲ್ಲ. ಒಂದೊಂದು ಸಾರಿ ಒಂದೊಂದು ಸಾರಿ ನಂಗೆ ಪೂಜೆನ ಮಾಡೋಕ್ಕಾಗಲ್ಲ, ಹೀಗೆಲ್ಲ ಆಗ್ತೈತಿ. ನಿಜವಾಗ್ಲೂ ನಾನು ರಾಯರಿಗೆ ಕೇಳ್ಕೊತೀನಿ, ನಾನು ಪ್ರತಿಯೊಬ್ಬರಿಗೂ ಸಂಕಟ ನೋವು ಎಲ್ಲರಿಗೂ ಇದ್ದೇ ಇರ್ತೈತಿ. ಅವ್ರದ್ದೆಲ್ಲ ಸಂಕಟ ಪರಿಹರಿಸುವಂಥ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡಪ್ಪ ರಾಯರೇ ಅಂತ ಕೇಳ್ತಾನೆ ಇರ್ತೀನಿ ನಾನು. ಅಂಥ ಅವಕಾಶ ಬಂದಾಗ ಖಂಡಿತ ನಿಮಗೆ ಒಂದಿನ ಚೆನ್ನಾಗಿ ಮತ್ತೆ ಪೂಜೆ ಮಾಡಿ ಎಲ್ರಿಗೂ ಹೂ ಪ್ರಸಾದ ಕೇಳೇ ಕೇಳ್ತೀನಿ. ಒಳ್ಳೇದಾಗಬೇಕು ಎಲ್ಲರಿಗೂ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದು ಒಂದೇ ನನ್ನ ಮನೋಭಾವನೆ. ಯಾವಾಗಲೂ ಅದನ್ನೇ ಹೇಳ್ತಿರ್ತೀನಿ ಕೂಡ. ಸೊ ಬನ್ನಿ, ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಒಬ್ಬರು ಸಿಸ್ಟರ ಶೇರ್ ಮಾಡ್ಕೊಂಡಿದ್ರು. ಏನಪ್ಪ ಅಂದ್ರೆ ಅವರು ಮದುವೆ ಮಾಡ್ಕೊಂಡು ಹೋದ ಬಳಿಕ ಸೆಕೆಂಡ್ ಇಯರ್ ಮಗ್ ಮುಗಿದ ಕೂಡಲೇ ಮದುವೆ ಮಾಡಿ ಕಳಿಸ್ತಾರಂತ. ಹೋದ ಕೂಡಲೇ ಅವ್ರ ಗಂಡ ಅವ್ರು ಏನೂ ಅರ್ಥನ ಮಾಡ್ಕೋತಿರಂಗಿಲ್ಲಂತ, ತುಂಬಾ ಒಂಥರ ಹಿಂಸೆ ಅನ್ನೋ ಥರ ನಡ್ಕೋತಿರ್ತಾರಂತ. ಅಂದ್ರೆ ಬರೀ ಏನೂ ಕೇಳೋದಿಲ್ಲ, ಚೆನ್ನಾಗಿದೆಯಾ, ಊಟ ಆಯಿತಾ, ಏನಾಗಿದೆ ಏನಿಲ್ಲ ಏನೂ ಕೇಳ್ತಿರಂಗಿಲ್ಲ. ಬರೀ ಕೆಲಸ ಆಯಿತು ಅವರಾಯ್ತು ಇದು ಹೀಗೆ ಇರ್ತಾರೆ. ಇವ್ಳ ಕಡೆ ಒಂದಿಷ್ಟು ಕೇರು ಇರಲ್ಲ, ಕಾಳಜಿನೂ ಇರಲ್ಲ, ಏನೂ ಇರಂಗಿಲ್ಲ ಅಂತ ಹಂಗೆ ಮಾಡ್ತಿರ್ತಾರೆ. ತುಂಬ ಅವ್ಳಿಗೆ ಹಿಂಸೆ ಅನ್ನಿಸ್ತಿರ್ತೈತಿ. ಅಂದರೆ ನನಗೇನು ಕೇಳಂಗೇ ಇಲ್ಲಲ್ಲ ಇವ್ರಿಗೆ, ನಾನು ಇದ್ದರೆಷ್ಟು ಸತ್ತರೆ ಎಷ್ಟು ಅಂತ ಅಂದ್ಕೊಂಡು ಬಿಟ್ಟಿರ್ತಾಳೆ. ನಿಜವಾಗ್ಲೂ ಸಾಯುವಂಥ ನಿರ್ಧಾರ ಕೂಡ ಮಾಡಿರ್ತಾಳಂತ, ಅಷ್ಟೊಂದು ಬೇಸತ್ತು ಹೋಗಿರ್ತಾಳೆ ಆಕಿ. ನಿಜವಾಗ್ಲೂ ಯಾರಿಗೇನು ಎಲ್ಲರಿಗೂ ಹಾಗೆ ಆಗತ್ತೆ ಅಂದ್ರೆ ನಮಗೋಸ್ಕರ ಅಂತ ಜೀವ ಇರತ್ತೆ ಅಂದ್ರೆ ನಮ್ಮನ್ನು ಕಾಳಜಿ ಮಾಡಬೇಕು, ಕೇರ್ ಮಾಡಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಆಸೆ ಇರುತ್ತೆ. ಗಂಡ ಆದವನು ಅರ್ಥ ಮಾಡ್ಕೊಂಡು ಅವಳನ್ನ ಜೀವನ ಮುಂದೆ ಸಾಗಿಸ್ಬೇಕು ಆಗಿರ್ತೈತಿ. ಅಂಥದ್ರಾಗ ಇಬ್ಬರು ಪರಸ್ಪರ ಮಾತಾಡಿ ಚೆನ್ನಾಗಿ ಖುಷಿ ಖುಷಿಯಿಂದ ಇದ್ದು ನಕ್ಕು ನಲಿದು ಹ್ಯಾಪಿಯಾಗಿರ್ಬೇಕಾಗಿರ್ತೈತಿ. ಅಂಥದ್ರಾಗ ಬ ತನ್ನ ಪಾಡಾಯಿತು, ತಾನಾಯಿತು, ತನ್ನ ಮೊಬೈಲ್ ಆಯಿತು, ತನ್ನ ಕೆಲಸ ಆಯಿತು, ಈ ರೀತಿ ಇರ್ತಿದ್ರೆ ಬರೀ ಹೆಂಡತಿ ಅನ್ನೋವಳು ಬರೀ ಒಂದು ಕೆಲಸದಾಕಿ ಅನ್ನೋ ಥರ ಟ್ರೀಟ್ ಆಗತ್ತೆ ಅದು. ಹಾಗಾಗಿ ಅವಳು ತುಂಬ ಬೇಸತ್ತು ಹೋಗಿರ್ತಾಳೆ ಜೀವನದಾಗ, ಏನೈತಿ ಯಾಕೆ ಇರ್ಬೇಕು ನಾನು ಅಂಥೇಳಿ ಹೀಗೆಲ್ಲ ಅಂದ್ಕೊಂಬಿಟ್ಟಿರ್ತಾಳೆ. ಇನ್ನೂ ಮಗು ಕೂಡ ಆಗಿರಂಗಿಲ್ಲ, ಆಗಲೇ ಮೂರ್ನಾಲ್ಕು ವರ್ಷ ಕಳೆದಿರ್ತೈತಿ ಮದ್ವೆಯಾಗಿ. ಆದ್ರೆ ಈ ರೀತಿ ಯಾವುದೇ ಮನೋಭಾವನೆನ ಹಂಚ್ಕೊಳ್ಳದೆ ಮತ್ತು ತನ್ನ ಪಾಡಿಗೆ ತಾ ಇರುವಂಥ ಗಂಡ ಇದ್ದರೆ ಇನ್ನೇನು ಆಗಕ್ಕೆ ಸಾಧ್ಯ. ಈ ಥರ ಇರ್ಬೇಕಾದ್ರೆ ಅವಳಿಗೆ ತುಂಬ ಬೇಸತ್ತು ಹೋಗಿ ಒಂದಿನ ಹಿಂಗೆ ಗುಡಿಗೆ ಹೋಗಿರ್ತಾಳಂತ. ಹೋದಾಗ ಅಲ್ಲಿ ಅವ್ರ ಫ್ರೆಂಡ್ ಭೇಟಿಯಾಗಿರ್ತಾಳೆ. ಇಬ್ಬರು ಕೂಡ್ಸಿ ಮಾತಾಡ್ಬೇಕಾರೆ ನೋವನ್ನ ಹಂಚ್ಕೋತಿರ್ಬೇಕಾದ್ರೆ ಕೂತ್ಕೊಂಡು ಅಳಾಕತ್ಬಿಡ್ತಾಳಂತ ಆಕಿ. ಆಕಿ ಮುಂದೆ ಯಾಕೆ ಏನಾಗೈತಿ ಹಿಂಗೆ ಅಂತ ಕೇಳಿದಾಗ ಅವ್ರು ಹೋಗಿರ್ತಾರಲ್ಲ ದೇವಸ್ಥಾನ, ಅದ್ರ ಮಗ್ಲನ ರಾಯರ ಮಠ ಇರ್ತೈತಂತ. ಅಲ್ಲಿ ಏನಪ್ಪ ಅಂದ್ರೆ ಎಲ್ಲರೂ ಅವರ ಅಭಿಪ್ರಾಯಗಳನ್ನ ಕೂತ್ಕೊಂಡು ಗುಂಪಾಗಿ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಎರಡು ದೇವಸ್ಥಾನ ಒಟ್ಟಿಗೆ ಇರ್ತಾವಂತ. ಆದ್ರೆ ರಾಯರ ಮಠಕ್ಕಾಗಿ ಹೋಗಿರಂಗಿಲ್ಲ, ಅಲ್ಲಿ ಪಕ್ಕದಲ್ಲಿರುವ ಒಂದು ದೇವಿ ದೇವಸ್ಥಾನಕ್ಕೆ ಹೋಗಿರ್ತಾಳೆ. ಅಲ್ಲೇ ಅವರು ರಾಯರ ಬಗ್ಗೆ ನನಗೆ ಹಿಂಗೆ ಒಳ್ಳೇದಾಯಿತು, ನಂಗೆ ರಾಯರು ನನ್ನ ಕಷ್ಟ ಹಿಂಗೆ ಪರಿಹಾರ ಮಾಡಿದ್ರು, ಮತ್ತು ವಿಡಿಯೋಸ್ ಎಲ್ಲ ನೋಡ್ತಿರ್ತಾರೆ ಆಲ್ಮೋಸ್ಟಾಗಿ ನನ್ನ ಕ್ಯಾನ್ಸರ್ ಕಾಯಿಲೆ ವಾಸಿ ಆಗೈತಿ, ನನಗೆ ಈ ಕಾಯಿಲೆ ವಾಸಿ ಆಗೈತಿ ಅಂತ ಹೇಳ್ತಾರೆ. ಎಷ್ಟೋ ಜನಕ್ಕೆ ನಾನು ಹಾಕಿರೋಂಗೆ ತುಂಬ ಜನಕ್ಕೆ ಅನುಗ್ರಹ ಆಗೈತಿ ರಾಯರ್ದು. ಹಂಗಿರ್ಬೇಕಾದ್ರೆ ಅವ್ಳಿಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಹಿಂಗೆ ಹೇಳತ್ತಾರಲ್ಲ, ನಾವು ಹೋಗಿ ಬರೋಣ ಅಂತೇಳಿ ಮಠದಾಗ ಹೋಗಿ ಒಂದು ಸ್ವಲ್ಪ ಕೂತ್ಕೊಂಡು ರಾಯರ ದರ್ಶನ ಪಡ್ಕೊಂಡು ಬರ್ತಾಳಂತ. ಅಲ್ಲಿ ಹೋದಾಗ ರಾಯರ ಮುಂದೆ ಕೂತ್ಕೊಂಡು ಆಕಿ ಕಣ್ಣೀರು ಹಾಕ್ತಿರ್ತಾಳೆ. ಯಾಕಂದ್ರೆ ಒಂಥರ ತಂದೆ ತಾ ತಂದೆ ಮಗಳ ಬಾಂಧವ್ಯ ಬೆಳಿತೈತಿ ರಾಯರ ಮಠಕ್ಕೆ ಹೋದ್ರೆ ನೋಡಿರಿ ನೀವು. ಆ್ಯಕ್ಚುಲಿ ನನಗೂ ಕೂಡ ಹಂಗೆ ಆಗ್ತೈತಿ, ಹೋದಾಗೊಮ್ಮೆ ನನ್ನ ರಾಯರ ಮುಂದೆ ಕಣ್ಣೀರು ಹಾಕಿ ಬರ್ತೀನಿ. ಹಾಗಾಗಿ ಅಲ್ಲಿ ಕೂತ್ಕೊಂಡು ಕಣ್ಣೀರು ಹಾಕ್ತಿರ್ತಾಳಂತ ಆಕಿ. ಯಾವಾಗೂ ನೋಡಿರಂಗಿಲ್ಲ ರಾಯರನ್ನ, ಫಸ್ಟ್ ಟೈಮ್ ನಿಮ್ಮನ್ನು ಭೇಟಿ ಮಾಡ್ತಾಯಿದ್ದೀನಿ, ನನ್ನ ಕಷ್ಟ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಯಾರಿಗೂ ಹೇಳೋಕ್ಕಾಗದೆ, ಅನ್ಭವ್ಸೋಕ್ಕಾಗದೆ, ಎಲ್ಲಿ ಹೋಗೋಕ್ಕಾಗದೆ, ಬಿಡೋಕ್ಕಾಗದೆ ಸಾಯ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಜೀವನದಲ್ಲಿ ಇರಬೇಕಂತ ಆಸೆನೇ ಇಲ್ಲ ರಾಯರೇ, ನಿಮ್ಮ ಪಾದಕ್ಕೆ ಸೇರಿಸ್ಕೊಂಬಿಡ್ರಿ, ನನಗೆ ಆಗಂಗಿಲ್ಲ. ಅನುಗ್ರಹ ಮಾಡೋದಿದ್ರೆ ಒಳ್ಳೆ ರೀತಿ ಜೀವನ ಕೊಟ್ಬಿಡ್ರಿ, ಇಲ್ಲ ಅಂದ್ರೆ ಬೇಡವೇ ಬೇಡ, ನಂಗೆ ಈ ಜೀವನಾನೇ ಬೇಡ ಅಂತ ಕೇಳ್ಕೊಂಬಿಡ್ತಾಳಂತ. ಹಂಗಿರ್ಬೇಕಾದ್ರೆ ರಾಯರ ಮೇಲಿಂದ ಒಂದು ಹೂ ಪ್ರಸಾದ ಸಿಗತ್ತಂತ. ಆಗ್ಲೇ ಆಕಿಗೆ ಜಸ್ಟ್ ಅವಾಗನೇ ಹೋಗಿರ್ತಾಳೆ. ಯಾಕಂದ್ರೆ ಆಕೆ ಜೀವನದಾಗ ತುಂಬ ಬೇಸತ್ತು ನೋವು ಕಂಡಿರ್ತಾಳೆ. ಅದಕ್ಕೋಸ್ಕರ ತಕ್ಷಣ ರಾಯರಿಗೆ ಅರ್ಥ ಆಗಿರ್ತೈತೆ, ಆಕಿ ಕಣ್ಣೀರು ಎಲ್ಲ ತಿಳ್ಕೊಂಬಿಡ್ತಾರೆ. ಒಂದೇ ಕ್ಷಣ ಸಾಕು ರಾಯರಿಗೆ ನೋಡ್ಲಾಕ. ಹಂಗಂದು ಆಕಿಗೆ ರಾಯರಿಂದ ಹೂ ಪ್ರಸಾದ ಬಿದ್ದು ಅಲ್ಲಿ ಮೇಗಿಂದ ಕೊಟ್ಟ ಕೃಪೆನ ಆಕಿಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ಬಿಡ್ತೈತಿ. ಅಲ್ಲಿ ಹೋಗಿ ಅರ್ಚಕರಿಗೆ ಕೇಳ್ತಾಳಂತ, ಏನು ರೀ ಹಿಂಗೆ ರಾಯರಿಗೆ ನಾನು ಈ ಥರ ಕೇಳ್ಕೊತಾ ಇದ್ದೆ, ನನ್ನ ಕಷ್ಟ ಎಲ್ಲ ಪರಿಹಾರ ಮಾಡ್ತಿದ್ರೆ ಮಾಡಿರಿ, ಮಾಡ್ಲಿಕ್ಕೆ ನಿಮ್ಮ ಪಾದಕ್ಕೆ ಸೇರಿಸ್ಕೊರಿ ಅಂತ, ಮತ್ತು ಏನು ಸೂಚನೆ ಇದು ಅಂತ ಕೇಳ್ತಾಳಂತ ಹೂ ಕೊಟ್ಟದ್ದು. ಅವಾಗ ಅವ್ರು ಹೇಳ್ತಾರಂತ, ಇಲ್ಲಮ್ಮ ನಿನಗೆ ರಾಯರು ಒಳ್ಳೇದನ್ನು ಮಾಡ್ತಾರೆ, ಅದಕ್ಕೆ ನಿಂಗೆ ಸೂಚನೆ ಕೊಟ್ಟಾರ, ರಾಯರ ಸೇವೆ ಮಾಡು, ನಿನಗೇನೂ ಆಗಂಗಿಲ್ಲ, ಒಳ್ಳೇದಾಗತ್ತೆ, ಹೋಗು ಹೋಗು ಅಂಥೇಳಿ ಕಳಿಸ್ತಾರಂತ. ಮಂತ್ರಾಕ್ಷತೆ ಕೊಡ್ತಾರಂತ ಒಂದು ಸ್ವಲ್ಪ, ಮತ್ತು ಅವ್ರ ಪ್ರಸಾದನ ಕೊಟ್ಟು ಕಳಿಸ್ತಾರಂತ. ಕಳ್ಸಾನ ಆಕಿ ಮನೆಗೆ ಬಂದು ರಾಯರ್ದ ಒಂದು ಫೋಟೋ ತೊಗೊಂಬಂದು ಪೂಜೆ ಮಾಡಕ್ಕೆ ಹತ್ತಾಳಂತ. ನಿಜವಾಗ್ಲೂ ಅವಳ ಜೀವನದಾಗ ಬೇಗ ಬೇಗನೆ ಎಲ್ಲವೂ ಬದಲಾಕತ್ತಂತ. ಇಷ್ಟು ಅನ್ಯೋನ್ಯವಾಗಿರ್ತಾರಂತ ಅವ್ರ ಗಂಡ ಹೆಂಡತಿ. ಮುಂದೆ ಬರ್ಬರ್ತಾ ಅವು ಅವನು ಕೂಡ ಮಠಕ್ಕೆ ಕರ್ಕೊಂಡು ಹೋಗ್ತಾಳಂತ ಆಕಿ. ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ ಈ ಥರ ಕೇಳಕ್ಕೆ. ಅನ್ಯೋನ್ಯವಾಗಿರ್ತಾರೆ, ಮುದ್ದಾದ ಎರಡು ಅವಳಿ ಜವಳಿ ಮಕ್ಳು ಆಗ್ತಾವೆ, ಲೈಫಲ್ಲಿ ತುಂಬ ಖುಷಿಯಾಗಿದ್ದಾರಂತ. ಈ ಥರ ಎಲ್ಲ ಕೇಳಕ್ಕೆ ನಿಜವಾಗ್ಲೂ ಖುಷಿ ಆಗ್ತೈತಿ. ಹಿಂಗೆ ಎಲ್ಲರಿಗೂ ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ ಖಂಡಿತ. ರಾಯರ ಸೇವೆ ಮಾಡಿದವ್ರಿಗೆ ಯಾರಿಗೂ ಇಲ್ಲ ಆಗಿಲ್ಲ, ಕೆಟ್ಟದಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗೈತಿ. ನೀವು ಕೂಡ ಸೇವೆ ಮಾಡಿ ಒಳ್ಳೆಯ ಅನುಗ್ರಹ ಪಡ್ಕೊಳ್ಳಿ, ಕಾಯಿರಿ ತುಂಬ ದಿನ. ಒಬ್ಬೊಬ್ಬರಿಗೆ ನನಗೆ ಇಷ್ಟು ಏಳು ತಿಂಗಳಾತು, ಎಂಟು ಎಂಟು ತಿಂಗಳಾತು ನಾನು ಸೇವೆ ಮಾಡತ್ತೀನಿ, ನನಗೆ ಉಪವಾಸ ಮಾಡೀನಿ, ವ್ರತ ಮಾಡೀನಿ, ನನಗೆ ಅನುಗ್ರಹ ಆಗಿಲ್ಲ ರಾಯರ್ದ, ನನಗೇನು ಚೂರು ಒಳ್ಳೇದಾಗ್ತಿಲ್ಲ ಅಂಥೇಳಿ ನನಗೂ ಕೂಡ ಬೇಸತ್ತು ಹೋಗಿದ್ದೀನಿ, ನಿಜವಾಗ್ಲೂ ರಾಯರೇ ಇಲ್ಲ ಅಂತೇಳಿ ತುಂಬ ಜನ ಕಮೆಂಟ್ ಹಾಕ್ತೀರಿ. ತಾಯಿ ಕಾಯಬೇಕು, ನಿಮ್ದು ಕರ್ಮ ಫಲ ಎಲ್ಲ ಕಳೆದು ಒಳ್ಳೆ ಫಲ ಸಿಗ್ಬೇಕಂದ್ರೆ ನೀವು ಕಾಯಬೇಕು. ಅದೆಲ್ಲ ನಿಮ್ಮನ್ನ ಕಾಯ್ತಿರೋಲ್ಲ ಅಂತೇಳಿ ರಾಯರು ಪರೀಕ್ಷೆ ಮಾಡ್ತಿರ್ತಾರೆ. ನಿಜವಾಗ್ಲೂ ಪರೀಕ್ಷೆದಾಗ ನೀವು ಉತ್ತೀರ್ಣ ಆದ್ರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕ ಸಿಗ್ತೈತಿ. ಹಂಗೋಸ್ಕರ ಕಾಯ್ದು ಒಳ್ಳೆ ಅನುಗ್ರಹ ಪಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ರಾಯರಿದ್ದಾರೆ, ಒಳ್ಳೇದಾಗೇ ಆಗತ್ತೆ. ನಂಬಿಕೆ ಇಟ್ರಿ, ನಂಬಿಕೆ ಕೆಟ್ಟವರಿಲ್ಲ ದೇವ್ರನ್ನ. ಒಳ್ಳೇದಾಗಲಿ ಅಷ್ಟೇ. Thank you so much. Share ಮಾಡಿ, ಸಪೋರ್ಟ್ ಮಾಡಿ. Thank you.